ಹೊಸ ವರ್ಷವನ್ನು ಆಚರಿಸಲು ಮಲ್ಲೇಶ್ವರಂನಲ್ಲಿರುವ ಪ್ರಸಿದ್ಧ ಹೋಟೆಲ್ ರಾಮಾಶ್ರಯಂ "ರಾಮಶ್ರಯಂ ಅವರೇಕಾಳು ಈ ಮೇಳ" ಎಂಬ ಸಾಂಪ್ರದಾಯಿಕ ಆಹಾರ ಉತ್ಸವವನ್ನು ಆಯೋಜಿಸುತ್ತಿದೆ. ಈ ಉತ್ಸವವು ಜನವರಿ 1 ರಿಂದ ಜನವರಿ 31, 2026 ರವರೆಗೆ ನಡೆಯಲಿದ್ದು, ಆಹಾರ ಪ್ರಿಯರಿಗೆ ಅಧಿಕೃತ ಕರ್ನಾಟಕ ಪಾಕಪದ್ಧತಿಯ ವಿಶಿಷ್ಟ ರುಚಿಯನ್ನು ನೀಡುತ್ತದೆ. ವಿಶೇಷ ಮೇಳವು ಪ್ರತಿದಿನ ಮಧ್ಯಾಹ್ನ 12:30 ರಿಂದ ಸಂಜೆ 4:30 ರವರೆಗೆ ತೆರೆದಿರುತ್ತದೆ. ಕರ್ನಾಟಕದಲ್ಲಿ ಪಾಲಿಸಲಾಗುವ ಕಾಲೋಚಿತ ಖಾದ್ಯವಾದ ಅವರೇಕಾಳು ಬಳಸಿ ತಯಾರಿಸಿದ ವಿವಿಧ ರೀತಿಯ ಭಕ್ಷ್ಯಗಳನ್ನು ಒಳಗೊಂಡಿರುತ್ತದೆ. ಉತ್ಸವದ ಪ್ರಮುಖ ಅಂಶಗಳಲ್ಲಿ ಅವರೆಕಾಳು ಒಬ್ಬಟ್ಟು, ಅವರೆಕಾಳು ಪಾಯಸ, ಅವರೆಕಾಳು ಸಿಪ್ಪೆ ಸುಲಿದ ಮಸೂರ ಸಾಂಬಾರ್‌ನೊಂದಿಗೆ ಬೇಯಿಸಿದ ಅನ್ನ, ಅವರೆಕಾಳು ಮಿಶ್ರ ತರಕಾರಿ ಪಲ್ಯ, ಅವರೆಕಾಳು ಚಟ್ನಿ ಮತ್ತು ಅವರೆಕಾಳು ಗೊಜ್ಜು ಸೇರಿವೆ. ಅವರೆಕಾಳು ಮಸಾಲೆ ವಡಾ, ಅವರೆಕಾಳು ನುಚ್ಚಿನ ಉಂಡೆ, ಅವರೆಕಾಳು ಕಡುಬು, ರವಾ ಇಡ್ಲಿ, ಅವರೆಕಾಳು ಮತ್ತು ಸ್ವೀಟ್ ಕಾರ್ನ್ ಕೋಸಂಬರಿ, ಅವರೆಕಾಳು ಸೆಟ್ ದೋಸೆ, ಅಕ್ಕಿ ರೊಟ್ಟಿ, ಬಿರಿಯಾನಿ, ಅವರೆಕಾಳು ಜೊತೆಗೆ ಡ್ರಮ್‌ಸ್ಟಿಕ್ ಪುಲಿಕುಳಂಬು, ಅವರೆಕಾಳು ರಸಂ, ಅವರೆಕಾಳು ಮಂಚೂರಿಯನ್ ಮತ್ತು ಅವರೆಕಾಳು ಜೊತೆಗೆ ಬೂದಿ ಸೋರೆಕಾಯಿ ಮಜ್ಜಿಗೆ ಹುಳಿ, ಜಲ್ಜೀರಾ ಮತ್ತು ಮೊಸರು ನಂತಹ ಉಪಹಾರಗಳನ್ನು ಸಹ ನೀಡಲಾಗುತ್ತದೆ. 1,000ಕ್ಕಿಂತ ಹೆಚ್ಚಿನ ಆರ್ಡರ್ ಮಾಡಿದಲ್ಲಿ 1 ಲೀಟರ್ ಪೆಟ್ರೋಲ್ ಕೂಪನ್ ನೀಡಲಾಗುತ್ತದೆ. ತಪ್ಪದೆ ಮಲ್ಲೇಶ್ವರಂ 8ನೇ ಕ್ರಾಸ್ ಭೀಮಾ ಜ್ಯುವೆಲರಿ ಪಕ್ಕದಲ್ಲಿರುವ ಹೋಟೆಲ್ ರಾಮಾಶ್ರಯಂಗೆ ಭೇಟಿ ಮಾಡಿ. ಅವರೆಕಾಳು ಮೇಳವು ಊಟ ತಿಂಡಿಗೆ ಮಾತ್ರ, ಯಾವುದೇ ಟೇಕವೇ ಸೌಲಭ್ಯವಿಲ್ಲ ಮತ್ತು ಅನ್ವಯವಾಗುವಂತೆ ಹೆಚ್ಚುವರಿ ತೆರಿಗೆಗಳನ್ನು ವಿಧಿಸಲಾಗುವುದು ಎಂದು ಆಡಳಿತ ಮಂಡಳಿ ಸ್ಪಷ್ಟಪಡಿಸಿದೆ. ನಿಯಮಗಳು ಮತ್ತು ಷರತ್ತುಗಳು ಅನ್ವಯಿಸುತ್ತವೆ.
ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ಮಲ್ಲೇಶ್ವರ 8ನೇ ಕ್ರಾಸ್ನೊಳಗೆ ರಾಮಾಶ್ರಯಂ ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟು 5 ಫ್ಲೋರ್ ಇದೆ. ನಾವಿದು ಓಪನ್ ಮಾಡಿ 11 ತಿಂಗಳಾಯಿತು. ಓಪನ್ ಮಾಡಿ ಎರಡನೇ ತಿಂಗಳಿಗೆ ನಾವು ಮಾವಿನ ಮೇಳ ಅಂತ ಶುರು ಮಾಡಿದ್ವಿ. ಅದು ಒಂದು ತಿಂಗಳು ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ ಆಗೋಯ್ತು. ಅದಾದಮೇಲೆ ಜಾಕ್ ಫ್ರೂಟ್ ಮೇಳ ಅಂತ ಮಾಡಿದ್ವಿ, ಅದು ಒಂದೂವರೆ ತಿಂಗಳು ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ಲಾಗೋಯ್ತು ಅದು. ಇದಾದಮೇಲೆ ನಾವು ಬೆಳಗ್ಗೆ ಹೊತ್ತು 7 ಗಂಟೆಯಿಂದ 10 ಗಂಟೆ ತನಕ ಸ್ಕೀಮ್ ಹಾಕಿದ್ದೀವಿ. 40 ರೂಪಾಯಿಗೆ ಏನು ವೆರೈಟಿ ಬೇಕಾದರೂ ತೊಗೋಬೋದು. ಮತ್ತು ಮಧ್ಯಾಹ್ನ ಊಟ ಕೊಡ್ತೀವಿ, ಬಾಳೆಲೆ ಊಟ ಕೊಡ್ತೀವಿ 140 ರೂಪಾಯಿಗೆ. ವೀಕೆಂಡ್ ಒಳಗೆ 249 ರೂಪಾಯಿಗೆ ಒಳ್ಳೆ ಒಳ್ಳೆ ರಾಜಭೋಜನ ಊಟ ಕೊಡ್ತಾಯಿದ್ದೀವಿ. ಇವಾಗ 1ನೇ ತಾರೀಕಿಂದ 31ನೇ ತಾರೀಕು ತನಕ ನಾವು ಅವರೇಕಾಯಿ ಮೇಳ ಅಂತ ಒಂದು ಶುರು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಪ್ರೋತ್ಸಾಹದಿಂದ ನಮಗೆ ಆಶೀರ್ವಾದ ಮಾಡಿ ಅದು ಚೆನ್ನಾಗಿ ಬರಬೇಕು ಅಂತ.
ಎಷ್ಟು ಐಟಮ್ ಸರ್?
ನೋಡಿ, ಈ ಅವರೇಕಾಯಿ ಮೇಳದೊಳಗೆ ಇದರೊಳಗೆ 21 ವೆರೈಟಿ ಕೊಡ್ತಾಯಿದ್ದೀವಿ. ಆ 21 ವೆರೈಟಿನೂ ಒಂದೊಂದು ದಿವಸ ಒಂದೊಂದು ವೆರೈಟಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾಯಿದ್ದೀವಿ.
ಯಾವ ಪ್ರೈಸ್ಗೆ?
349 ರೂಪಾಯಿಗೆ 21 ವೆರೈಟಿ ಕೊಡ್ತಾಯಿದ್ದೀವಿ.
ಏನೆಲ್ಲ ಇರುತ್ತೆ ವೆರೈಟಿ?
ಅದರೊಳಗೆ ಎಲ್ಲನೂ 21 ವೆರೈಟಿ ಒಳಗೆ ಅವರೆಕಾಯಿ ಒಬ್ಬಟ್ಟು, ಅವರೆಕಾಯಿ ಹಲ್ವಾ, ಅವರೆಕಾಯಿ ಗೊಜ್ಜು, ಅವರೆಕಾಯಿ ಮಿಕ್ಸ್ ಅವರೆಕಾಯಿ ಸಾಂಬಾರು, ಇದಕ್ಕೆ ಬೇಳೆ ಕುರ್ಮ, ಮತ್ತು ಇದು ಅವರೆಕಾಯಿ ದೋಸೆ, ಮತ್ತು ಕಡುಬು, ಅವರೆಕಾಯಿ ಕಡುಬು, ಮತ್ತು ಅವರೆಕಾಯಿ ಇಡ್ಲಿ ಇರುತ್ತೆ, ರವಾ ಇಡ್ಲಿ, ಅವರೆಕಾಯಿ ರವಾ ಇಡ್ಲಿ, ಮತ್ತು ಅದರೊಳಗೆ ವೈಟ್ ರೈಸು, ರಸಮು, ಅವರೆಕಾಯಿ ರಸಮು, ಮತ್ತು ಅದಕ್ಕೆ ಮೊಸರು ಎಲ್ಲ ತಿಂದ ಮೇಲೆ ನಿಮಗೆ ಒಂದು ಡೈಜೆಷನ್ಗೆ ಅಂತ ಒಂದು ಡ್ರಿಂಕ್ ಕೊಡ್ತಾಯಿದ್ದೀವಿ. ಅದಕ್ಕೆ ಜಲ್ಜೀರ ಅಂತಾರೆ. ಯಾಕೆಂದರೆ ಎಲ್ಲ ಅವರೆಕಾಯಿ ವೆರೈಟಿ ತಿನ್ನೋದ್ರಿಂದ ಯಾರಿಗೂ ಹೊಟ್ಟೆ ಕೆಡಬಾರ್ದು, ತಿರ್ಗಾ ತಿರ್ಗಾ ಬಂದು ತಿಂತಾ ಇರಬೇಕು. ಅದಕ್ಕೋಸ್ಕರ ನಾವು ಜಲ್ಜೀರ ಅನ್ನೋ ಒಂದು ಡ್ರಿಂಕ್ ಕೊಡ್ತಾಯಿದ್ದೀವಿ ಲಾಸ್ಟಿಗೆ. ಟೈಮಿಂಗ್ಸ್ ಇದು ಮಧ್ಯಾಹ್ನ 12:30ರಿಂದ 4:30 ತನಕ ಕೊಡ್ತಾಯಿದ್ದೀವಿ.
ಸಂಜೆ ಸರ್, ಸಂಜೆ ಟೈಮ್.
ಆಮೇಲೆ ಪ್ರತಿಯೊಬ್ಬರಿಗೂ 349 ರೂಪಾಯಿ ಊಟ ತೊಗೊಳ್ತಾ ಇದ್ದೀವಿ. ಅದಕ್ಕೆ 1 ಲೀಟ್ರ್ ಪೆಟ್ರೋಲ್ ಕೂಪನ್ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಹಾಂ, ಲೊಕೇಶನ್ ಮಲ್ಲೇಶ್ವರಂ 8ನೇ ಕ್ರಾಸು, ಸಂಪಿಗೆ ರೋಡೊಳಗೆ ಭೀಮಾ ಜ್ಯುವೆಲರಿ ಪಕ್ಕದೊಳಗಿದೆ.
ಇದು ಲೊಕೇಶನ್ ಹೇಳ್ಬಿಡಿ. ಓಕೆ.
ಇದು ನೀವು ಕೆಮಿಕಲ್ ಆ್ಯಡೆಡ್ ಏನಾದರೂ ಮಿಕ್ಸ್ ಮಾಡ್ತಾ ಇದ್ದೀರಾ?
ಹಾಂ, ಖಂಡಿತ ಎಲ್ಲ no added flavour, no colour, no MSG, no Ajinomoto, no soda. ನೀವು ಬೇಕಾದರೆ ಈ ಫುಡ್ಡನ್ನು ಲ್ಯಾಬಿಗೆ ತೊಗೊಂಡೋಗಿ ಕೂಡ ಟೆಸ್ಟ್ ಮಾಡ್ಬೋದು.
ಓಕೆ.
ಅಷ್ಟು ಗ್ಯಾರಂಟಿ ನಾವು ಕೊಡ್ತಾಯಿದ್ದೀವಿ.
ನಿಮ್ಮ ಹೆಸರು ಹೇಳ್ಕೊ.
ನನ್ನ ಹೆಸರು ಶ್ರೀರಂಗ ಅಂತ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈಗ?
ಗ್ರಾಹಕರಿಗೆ ನಮ್ಮ ದೇವರವರಲ್ಲ, ಅವರು ಬಂದು ನಾವು ಮಾಡೋ ಐಟಮ್ನ ತಿಂದು ನಮ್ಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗ್ಬೇಕು.
ಓಕೆ.